ಇದೇ ಬರುವ ಅಂದ್ರೆ ಇದೇ ತಿಂಗಳ ಏಪ್ರಿಲ್ ಹತ್ತರಂದು ರೋಟರಿ ಜಿಲ್ಲಾ ರಾಜ್ಯಪಾಲರಾದಂತಹ ರೊಟೇರಿಯನ್ ವಿಕ್ರಮ್ ದತ್ ಸರ್ ಅವರು ನಮ್ಮ ಸುಬ್ರಹ್ಮಣ್ಯ ರೋಟರಿ ಕ್ಲಬ್ಗೆ ಅಧಿಕೃತ ಭೇಟಿಯನ್ನು ನೀಡಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮ ನಾವು ಪಂಜದಿಂದ ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಪಂಜದಲ್ಲಿ ಆ, ಓರ್ವ ವಿಶೇಷ ಚೇತನ ಮಹಿಳೆ ಮೀನಾಕ್ಷಿ ಅವರು ಅವರ ಒಂದು ಮನೆಗೆ ಮನೆ ಕಟ್ಟಲಿಕ್ಕೆ ನಮ್ಮ ಕ್ಲಬ್ನ ವತಿಯಿಂದ ಆರ್ಥಿಕ ಸಹಕಾರವನ್ನು ಸುಮಾರು ಆ, ಒಂದು ಲಕ್ಷದಷ್ಟು ಖರ್ಚನ್ನು ಮಾಡಿದ್ದೇವೆ. ಹಾಗೆ ಅದರ ಒಂದು ಆ ದಿವಸ ಅಲ್ಲಿಗೆ ನಮ್ಮ ಆ, ಜಿಲ್ಲಾ ಗವರ್ನರ್ ಅವರು ಭೇಟಿ ನೀಡಲಿಕ್ಕಿದ್ದಾರೆ. ಆ ಮನೆಗೆ ಆ ಮನೆ ಕಟ್ಟ ಕಟ್ಟುವ ಸಂದರ್ಭದಲ್ಲಿ ನಾವು ಆ ಸಿಮೆಂಟ್, ದಾರಂದ, ಕಿಟಕಿ, ಪೇಂಟ್ ಅನ್ನು ನಮ್ಮ ಕ್ಲಬ್ನ ವತಿಯಿಂದ ನೀಡಿ ಸಹಕರಿಸಿದ್ದೇವೆ. ಸುಮಾರು ಆ, ಈ ಒಂದು ಕಾರ್ಯಕ್ರಮವನ್ನು ಆ, ಕಾರ್ಯಕ್ರಮಕ್ಕೆ ಅವರು ಅಲ್ಲಿಗೆ ಆಗಮಿಸಿ ಆ ಮನೆಯವರಿಗೆ ಶುಭವನ್ನು ಹಾರೈಸಲಿದ್ದಾರೆ. ಅದರ ನಂತರ ನಮ್ಮ ಏನೇಕಲ್ನಲ್ಲಿ ಈಗಾಗಲೇ ನಿರ್ಮಾಣಗೊಂಡಿರ್ತಕ್ಕಂತಹ ಒಂದು ಬಸ್ ತಂಗಾದ ತಂಗುದಾಣ ಇದೆ. ಅದನ್ನು ಮರು ನಿರ್ಮಾಣವನ್ನು ಮಾಡಲಿಕ್ಕಿದ್ದಾರೆ ನಮ್ಮ ಕ್ಲಬ್ನ ಪೂರ್ವಾಧ್ಯಕ್ಷರಂತ ರೋಟೇರಿಯನ್ ಭರತ್ ನೆಕ್ರಾಜೆ ಅವರ ತಂದೆಯವರಾದಂತಹ ದಿವಂಗತ ಈಶ್ವರ ಮಾಸ್ತರ್ ನೆಕ್ರಾಜೆ ಅವರ ಸ್ಮರಣಾರ್ಥ ಆ ಒಂದು ಬಸ್ ತಂಗುದಾಣ ಮತ್ತೆ ಮರುನಿರ್ಮಾಣಗೊಳ್ಳಿಕ್ಕಿದೆ. ಅಲ್ಲಿ ಕೂಡ ಅವರು ಭೇಟಿಯನ್ನು ನೀಡಲಿಕ್ಕಿದ್ದಾರೆ. ತದನಂತರ ಆ, ಏನೇಕಲ್ನ ರೈತ ಯುವಕ ಮಂಡಲಕ್ಕೆ ಭೇಟಿ ನೀಡಿ ಅಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಆ ಯುವಕ ಮಂಡಲಕ್ಕೆ ನಮ್ಮ ಕ್ಲಬ್ನಿಂದ ನೀಡಲಿಕ್ಕಿದ್ದೇವೆ. ಹಾಗೆ ಅಲ್ಲಿ ಬೇಡಿಕೆ ಇರತಕ್ಕಂತಹ ಒಂದು ಕುಡಿಯುವ ನೀರಿನ ಒಂದು ಪ್ಯೂರಿಫೈಯರ್ ಅನ್ನು ಕೂಡ ನಮ್ಮ ಕ್ಲಬ್ನ ವತಿಯಿಂದ ಆ, ನೀಡಲಿಕ್ಕಿದ್ದೇವೆ. ಅದನ್ನು ಆ, ನಮ್ಮ ಜಿಲ್ಲಾ ಗವರ್ನರ್ ಆಗಿರ್ತಕ್ಕಂತಹ ವಿಕ್ರಮಾನಂದ ಸರ್ ಅವರು ಹಸ್ತಾಂತರ ಮಾಡಲಿಕ್ಕಿದ್ದಾರೆ. ತದನಂತರ ಅಲ್ಲಿ ಹತ್ತಿರದಲ್ಲಿರ್ತಕ್ಕಂತಹ ಅಂಗನವಾಡಿ ಕೇಂದ್ರಕ್ಕೆ, ಏನೇಕಲ್ನ ಅಂಗನವಾಡಿ ಕೇಂದ್ರಕ್ಕೆ ಸುಮಾರು ಐವತ್ತು ಸಾವಿರದಷ್ಟು ಆ, ಸಹಾಯಧನವನ್ನು ನಮ್ಮ ಕ್ಲಬ್ನ ವತಿಯಿಂದ ನೀಡಲಿಕ್ಕಿದ್ದೇವೆ. ಅಲ್ಲಿ ಕ್ರೀಡಾ ಸಾಮಗ್ರಿಗಳನ್ನು ಕೊಡುವಂತಹ ಒಂದು ಯೋಜನೆ ಕೂಡ ಇದೆ. ಮತ್ತೆ ನಾವು ಸುಬ್ರಹ್ಮಣ್ಯಕ್ಕೆ ಬಂದು ಸುಬ್ರಹ್ಮಣ್ಯದಲ್ಲಿ ಒಂದು ಪುಟ್ಟಣ್ಣ ವಾಳಗೆದಕೆರಿ ಅವರ ಆ, ಮನೆ ಈಗಾಗಲೇ ನಿರ್ಮಾಣಗೊಂಡಿದೆ. ಆ, ಅವರ ನಿ- ಆ, ಮನೆಯ ಶೌಚಾಲಯದ ನಿರ್ಮಾಣಕ್ಕೆ ನಮ್ಮ ರೋಟರಿ ಕ್ಲಬ್ನಿಂದ ಸುಮಾರು ಮೂವತ್ತು ಸಾವಿರದಷ್ಟು ವೆಚ್ಚವನ್ನು ಮಾಡಿದ್ದೇವೆ. ಆ ಒಂದು ಆ, ಹಸ್ತಾಂತರ ಕಾರ್ಯಕ್ರಮವನ್ನು ಕೂಡ ನಮ್ಮ ಜಿಲ್ಲಾ ಗವರ್ನರ್ ಅವರು ಮಾಡಲಿಕ್ಕಿದ್ದಾರೆ. ಮತ್ತು ಮಧ್ಯಾಹ್ನ ಮೇಲೆ ನಾವು ನೇರವಾಗಿ ಕೆಂಜಲದಲ್ಲಿ ಆ, ಪ್ರಯಾಣಿಕರ ಬಸ್ ತಂಗುದಾಣ ಒಂದು ನಿರ್ಮಾಣ ಮಾ- ನಿರ್ಮಾಣ ಮಾಡಿ ಕೊಡ್ಲಿ ಕೊಡ್ಲಿಕ್ಕಿದ್ದೇವೆ. ಅದು ನಮಗೆ ಗ್ರಾಮ ಪಂಚಾಯತ್ ಕೊಂಬಾರ್ ಅವರು ನಮಗೆ ವಿಶೇಷವಾದಂತಹ ಸಹಕಾರವನ್ನು ಕೂಡ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಗವರ್ನರ್ ಅಲ್ಲಿ ಆಗಮಿಸಿ ಅದನ್ನು ಲೋಕ ಲೋಕಾರ್ಪಣೆಗೊಳಿಸಲಿಕ್ಕಿದ್ದಾರೆ.
ಮತ್ತೆ ಆ, ಈಗಾಗಲೇ ಸುಮಾರು ಆರು ತಿಂಗಳಿಂದ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅನ್ನು ನಾವು ಸುಬ್ರಹ್ಮಣ್ಯದ ಸಮೀಪದ ಕಲ್ಲಾಜೆಯಲ್ಲಿ ಆ, ಮಾಡ್ತಾ ಬಂದಿದ್ದೇವೆ. ಅಲ್ಲಿಗೆ ಜಿಲ್ಲಾ ಗವರ್ನರ್ ಅವರು ಆಗಮಿಸಲಿಕ್ಕಿದ್ದಾರೆ. ಅಲ್ಲಿ ಸುಮಾರು ಆರು ತಿಂಗಳಿಂದ ಸುಮಾರು ಹನ್ನೆರಡು ಹನ್ನೆರಡು ಮಂದಿ ಆ, ಒಂದು ಟೈಲರಿಂಗ್ ಅನ್ನು ಕಲಿತಾ ಇದ್ದಾರೆ. ಆ ಒಂದು ಟೈಲರಿಂಗ್ ಕೇಂದ್ರಕ್ಕೆ ಅವರು ಭೇಟಿ ಕೊಟ್ಟು ಆ, ಪರಿಶೀಲನೆ ಮಾಡಲಿಕ್ಕಿದ್ದಾರೆ. ಹಾಗೆ ಅಲ್ಲಿಯ ಇನ್ಸ್ಟ್ರಕ್ಟರ್ಗೆ ನಾವು ಆ, ಪ್ರತಿ ತಿಂಗಳು ಕೂಡ ವೇತನವನ್ನು ನೀಡ್ತಾ ಬಂದಿದ್ದೇವೆ. ಆ ವೇತನವನ್ನು ಕೂಡ ನಾವು ಅಲ್ಲಿ ಹಸ್ತಾಂತರ ಮಾಡಲಿಕ್ಕಿದ್ದೇವೆ. ಮತ್ತೆ ಸಾಯಂಕಾಲ ಆ, ಏನೇಕಲ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸರಿಯಾಗಿ ಆರು ಗಂಟೆಗೆ ನಮ್ಮ ಕ್ಲಬ್ ಅಸೆಂಬ್ಲಿ ನಡೀಲಿಕ್ಕಿದೆ. ತದನಂತರ ಏಳು ಗಂಟೆಗೆ ಆ, ನಮ್ಮ ಜಿಲ್ಲಾ ಗವರ್ನರ್ ಅವರ ರೋಟರಿಯನ್ ವಿಕ್ರಮ ದತ್ರ ಅವರ ಅಧಿಕೃತ ಭೇಟಿ ಕಾರ್ಯಕ್ರಮ ಅಲ್ಲಿ ನಡೀಲಿಕ್ಕಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ರೋಟರಿ ಫೌಂಡೇಶನ್ಗೆ ದೇಣಿಗೆ ಹಸ್ತಾಂತರವನ್ನು ಮಾಡಲಿಕ್ಕಿದ್ದೇವೆ. ಹಾಗೆ ಆ, ವಿವಿಧ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲಿಕ್ಕಿದ್ದೇವೆ. ಹಾಗೆ ಕ್ಲಬ್ ಬುಲೆಟಿನ್ ಅನ್ನು ಬಿಡುಗಡೆಗೊಳಿಸಲಿಕ್ಕಿದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಅಸಿಸ್ಟೆಂಟ್ ಗವರ್ನರ್ ಆದಂತಹ ರೋಟರಿಯನ್ ವಿನಯ್ ಕುಮಾರ್ ಸರ್ ಅವರು ಇರುತ್ತಾರೆ. ಹಾಗೆ ನಮ್ಮ ಕ್ಲಬ್ಬಿನ ಪೂರ್ವಾಧ್ಯಕ್ಷರು, ಪ್ರಸ್ತುತ ಝೋನಲ್ ಲೆಫ್ಟಿನೆಂಟ್ ಆಗಿರತಕ್ಕಂತಹ ರೋಟರಿಯನ್ ವಿಶ್ವನಾಥ್ ನಡ್ತೋಟ ಸರ್ ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾ ರೋಟರಿ ನಾಯಕರು ಮತ್ತು ಕ್ಲಬ್ಬಿನಿಂದ ವಿವಿಧ ಕ್ಲಬ್ಬಿನಿಂದ ಆಗಮಿಸಿದಂತಹ ರೋಟರಿ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆ ಆಗಮಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮ ಏನೇಕಲ್ನ ಪ್ರಾಥಮಿಕ ಆ, ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆಯಲಿಕ್ಕಿದೆ. ಹಾಗೆ ಈ ವರ್ಷ ನಾವು ವಿಶೇಷವಾಗಿ ಜಿಲ್ಲಾ ಸಾಂಸ್ಕೃತಿಕ ಕಾರ್ಯಕ್ರಮ ಕುಮಾರ ವೈಭವವನ್ನು ಅಕ್ಟೋಬರ್ ಇಪ್ಪತ್ತರಂದು ನಾವು ಸುಬ್ರಹ್ಮಣ್ಯದಲ್ಲಿ ನಡೆಸಿದ್ದೆವು. ಹಾಗೆ ಸಮುದಾಯ ಸೇವೆ ಸೇವೆ ಅಡಿಯಲ್ಲಿ ಆ, ಬಹಳಷ್ಟು ಕಾರ್ಯಕ್ರಮಗಳನ್ನು ಈಗಾಗಲೇ ನಡೆಸಿದ್ದೇವೆ. ಎರಡು ಉಚಿತ ನೇತ್ರ ಶಿಬಿರ, ಎರಡು ವೈದ್ಯಕೀಯ ಶಿಬಿರ, ಎರಡು ರಕ್ತದಾನ ಶಿಬಿರ, ಹಾಗೆ ಶಾಲಾ ಕಾಲೇಜುಗಳಿಗೆ ವಿವಿಧ ತರಬೇತಿ ಕಾರ್ಯಕ್ರಮಗಳನ್ನು ಕೂಡ ನಡೆಸಲಾಗಿದೆ. ಹಾಗೆ ಅಂತಾರಾಷ್ಟ್ರೀಯ ಸೇವೆ ಅಡಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ವೆಚ್ಚದಲ್ಲಿ ಮೂರು ನ್ಯಾಪ್ಕಿನ್ ಬರ್ನಿಂಗ್ ಮಿಷನ್ ಮತ್ತು ಎರಡು ವೆಂಡಿಂಗ್ ಮಿಷನ್ಗಳನ್ನು ಸ್ಥಳೀಯ ಮೂರು ಶಾಲೆಗಳಿಗೆ ಆ, ವಿದ್ಯಾರ್ಥಿನಿಯರ ಉಪಯೋಗಕ್ಕಾಗಿ ಈಗಾಗಲೇ ನೀಡಲಾಗಿದೆ. ಅಂತಾರಾಷ್ಟ್ರೀಯ ಸೇವೆ ಅಡಿಯಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೈದು ಡಾಲರ್ ರೋಟರಿ ಫೌಂಡೇಶನ್ಗೆ ಕೂಡ ಈ ಬಾರಿ ನೀಡಲಿಕ್ಕಿದ್ದೇವೆ. ಕ್ಲಬ್ನ ವತಿಯಿಂದ ಎರಡು ಪಿ ಎಚ್ ಎಫ್ ನೀಡಲಿಕ್ಕಿದ್ದೇವೆ. ಹಾಗೆ ಒಂಬತ್ತು ಜಿಲ್ಲಾ ಯೋಜನೆಗಳನ್ನು, ನಮ್ಮ R I district three one eight one ಇದರ ಒಂಬತ್ತು ಯೋಜನೆ ಇದೆ. ಆ ಒಂಬತ್ತು ಯೋಜನೆಗಳನ್ನು ಕೂಡ ನಮ್ಮ ಆ, ಕ್ಲಬ್ನ ವತಿಯಿಂದ ಈ ವರ್ಷ ಯಶಸ್ವಿಯಾಗಿ ನಡೆಸಿದ್ದೇವೆ. ಇದು ಸರ್ವ ಸದಸ್ಯರ ಸಹಕಾರದಿಂದ ಆ, ಇದೆಲ್ಲ ನಡೆದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ಹತ್ತು ಲಕ್ಷ ರು ವೆಚ್ಚದಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳು ನಮ್ಮ ರೋಟರಿ ಕ್ಲಬ್ ಸುಬ್ರಹ್ಮಣ್ಯ ವತಿಯಿಂದ ಈಗಾಗಲೇ ನಡೆಸಿದ್ದೇವೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಈ ಒಂದು ಆ, ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಆ, ತಮಗೆಲ್ಲರೂ ಕೂಡ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಗೆ ನಮಗೆ ವಿಶೇಷವಾಗಿ ರೋಟರಿ ಕ್ಲಬ್ ಬ್ಯಾಂಗ್ಳೂರ್ ಮಹಾಲಕ್ಷ್ಮಿ ಅವರು ನಮಗೆ ಸಹಕಾರವನ್ನು ನೀಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದಗಳು.